ಇನ್ನು ವಾಡೆಗಳ ಬಗ್ಗೆ ಹೇಳಿ. ಈ ಇತಿಹಾಸಕಾರರ ಅವ್ರು ಬದುಕಿದ್ದು ಮನೆಗಳಾಗಿರಬಹುದು, ಇದ್ದಂಥ ವಾಡೆಗಳು, ಅದ್ರ ಬಗ್ಗೆನೂ ಕೂಡ ಸಾಕಷ್ಟು ವೀಡಿಯೋಸ್ಗಳನ್ನು ನಾವು ನೋಡಿದ್ವಿ.
ಹೌದು, ನನಗೆ ಅದೇ ನಾನು ಮೊದಲಿಂದಲೂ ಬಾಲ್ಯದಿಂದಲೇ ಭಾಳ ವಿಚಾರಗಳಿಗೆ ಎಕ್ಸ್ಪೋಸ್ ಆಗಿದ್ದೆ.
ಅದ್ರ ಬಗ್ಗೆ ಹೇಳಿ. ಹ್ಮ್
ಪ್ರಜಾವಾಣಿ ನನ್ನನ್ನು ರೂಪಿಸಿದಂಥ ಪತ್ರಿಕೆ, ಪ್ರಜಾವಾಣಿ ಮತ್ತು ಚಂದನ.
ಹ್ಮ್
ಅಲ್ಲೇನಾಗೋದು, ಪ್ರಜಾವಾಣಿಯಲ್ಲಿ ಶನಿವಾರ ಇರಬೇಕು, ಕರ್ನಾಟಕ ಸಂಪದ ಅಂತ ಒಂದು ಇದು ಬರೋದು, ಏನು ಕರ್ನಾಟಕ ದರ್ಶನ ಅಂತ, ಕ್ಷಮೆ ಇರಲಿ, ಕರ್ನಾಟಕ ದರ್ಶನ ಅಂತ ಒಂದು ಸಪ್ಲಿಮೆಂಟ್ ಬರೋದು. ಅದರಲ್ಲಿ ಅವರು ಬೇರೆ ಬೇರೆ ವಿಚಾರಗಳು ಬರೆಯೋರು, ಕರ್ನಾಟಕದ ಬೇರೆ ಬೇರೆ ಕಲ್ಚರಲ್ ಇದೆಲ್ಲರೂ. ಒಂದು ವಾಡೆ ಬಗ್ಗೆ ಬರೆದಿದ್ರು ಅವರು, ಕರ್ನಾಟಕದಲ್ಲಿ ಇಂಥದ್ದೊಂದು ವಾಡೆ ಇದೆ ಅಂತ ನನ್ನ ಸ್ಮೃತಿಲಿತ್ತು. ನಾವು ಈ ಕಡೆ ಬಂದಾಗ ನನ್ನ ಶ್ರೀಮತಿ ಉತ್ತರ ಕರ್ನಾಟಕದವರೇ, ಸೊ ಆ ಕಡೆ ಎಲ್ಲ ಓಡಾಡಬೇಕಾದ್ರೆ ನನಗೆ ಅನಿಸ್ತಿತ್ತು, ಹೌದು ಈ ಕಡೆ ಎಲ್ಲ ವಾಡೆ ಇರೋ ಜಾಗಗಳಿವೆಲ್ಲ ಹಾಗೆ ಅಂತ. ಯೂಟ್ಯೂಬಲ್ಲಿ ಇರಲಿಲ್ಲ ಯಾವನು ತುಂಬ. ಆಗ ನಾವೇನು ಮಾಡಿದ್ವಿ, we started following up one by one, ಒಂದೊಂದೇ ವಾಡೆಗಳು ರೆಕಾರ್ಡ್ ಮಾಡೋಕ್ಕೆ. ಅವರೆಲ್ಲ ಹಳೆ ರಾಜರು, ಅವರೆಲ್ಲ ಮಿನಿ ರಾಜರುಗಳವರೆಲ್ಲ, ಒಂದು ಪಾಳೆಗಾರರ ಥರ ರಾಜರವರೆಲ್ಲ ಕನ್ವಿನ್ಸ್ ಮಾಡಿ ಮಾತಾಡಿ ಅವ್ರು ತೋರ್ಸೋಕೆ ಒಪ್ಕೊಂಡ್ರು.
ಹ್ಮ್
ಹಾಗಾಗಿ ಅದೆಲ್ಲ ಆ ಥರದ್ದೆಲ್ಲ ಆಗ್ತಿತ್ತು. ಆಮೇಲೆ ಅದಕ್ಕೆ ಮೊದಲು ನಾನು 2015-16ರಲ್ಲಿ ಒಂದು ವಾಡೆಯಲ್ಲಿ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೆ, ಒಂದು ಆರ್ಟ್ ಸಿನಿಮಾದಲ್ಲಿ. ಆವಾಗ ಒಂದು ವಾಡೆ ನೋಡಿದ್ದೆ, ಕೌಲೂರು ವಾಡೆ, ಕೊಪ್ಪಳದಲ್ಲಿ ಕೌಲೂರು ವಾಡೆ.
ಹ್ಮ್ ಹ್ಮ್
ನಮ್ಗೆ ವಾಡೆ ಒಳಗೆ ಬಿಟ್ಟಿರಲಿಲ್ಲ, ಅವ್ರು ಪರ್ಮಿಷನ್ ತೊಗೊಂಡಿದ್ದೆ ಆ ವಾಡೆಯ ಹೊರಾಂಗಣ ಮತ್ತು ಆ ಬ್ಯಾಕ್ ಡ್ರಾಪಲ್ಲಿ ಏನೋ ಶೂಟ್ ಮಾಡ್ಕೊಳಕ್ಕೆ ಆ ಥರದ್ದು.
ಹ್ಮ್
ನಾನು ಕೂತೋಳ, ಒಳಗಡೆ ಏನಿದೆ, ಒಳಗಡೆ ಬಿಡ್ತಾ ಇಲ್ಲ ಹಂಗಾರೆ ಏನೋ ಇದೆ ಇದ್ರೊಳಗಡೆ ಅಂತ.
ಹ್ಮ್ ಹ್ಮ್
ನಾನು ಅವ್ರನ್ನ ಕೇಳಿದೆ, ಸರ್ ಒಂದು ಇಂಟರ್ವ್ಯೂ ಮಾಡ್ತೀವಿ, ಬಿಟ್ಟರು ಅವ್ರು ನಮ್ಮನ್ನು. ನಂಗೆ ತುಂಬ ಸಂತೋಷ ಆಯಿತು, ಅವರು ನಮ್ಮಲ್ಲಿ ತುಂಬ ಚೆನ್ನಾಗಿ ಹೋಗಿದೆ ವಿಡಿಯೋ, ಕೌಲೂರು ವಾಡೆದು ನೋಡ್ಬೋದು. ಸೊ ಈ ಥರ ಕುತೂಹಲ ಇದೆಯಲ್ಲ, ಲೈಕ್ ಏನೋ ಇದೆ ಇಲ್ಲೇನೋ ಇದೆ ಅನ್ನೋದು, ಅದು ಇದು ಮಾಡುತ್ತೆ. ಕರ್ನಾಟಕದ ಕೋಟೆಗಳು, ಆಮೇಲೆ ಕೆಲವು ಅರಮನೆಗಳು, ಆಮೇಲೆ ಬೇರೆ ಬೇರೆ ಈಗ ನಮ್ಮಲ್ಲಿ ancient temples like Badami fort ಇರ್ಬೋದು ಅಥವಾ ಬದಾಮಿ ಟೆಂಪಲ್ಸು.
ಹ್ಮ್ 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 ಹ್ಮ್
ಈಗ ಪ್ರೆಸೆಂಟ್ಲಿ ಇವತ್ತೇ ನಮ್ಮದು ವೀರನಾರಾಯಣ, ಗದಗಿನ ವೀರನಾರಾಯಣ ದೇವಸ್ಥಾನದ ಎಪಿಸೋಡ್ಸ್ ಬರ್ತದೆ, 1000 ವರ್ಷ ಹಳೆ ಟೆಂಪಲ್ ಅವೆಲ್ಲ, ಕುಮಾರವ್ಯಾಸ ಕರ್ನಾಟಕ ಭಾರತ ಕಥಾಮಂಜರಿ ಬರೀತಿದ್ದ ಜಾಗ ಇತ್ಯಾದಿ ಎಲ್ಲ.
ಹ್ಮ್ ಹ್ಮ್
ಅಂದರೆ ಕುತೂಹಲ ಇದ್ದಾಗ ಈಗ ಯಾರೋ ಒಬ್ರಿಗೆ ಇತಿಹಾಸವೇ ಏನು ಅದರ ಆಸಕ್ತಿ ಇಲ್ಲದೇ ಇರೋರಿಗೆ ನೀವು ಕ್ಯಾಮ್ರಾ ಕೊಟ್ಟು ಜಾಬ್ ಥರ ಕೊಡಿ, ಹೇಗೆ ಮಾಡ್ತಾರೆ?
ಹ್ಮ್ ಅದು ಜಸ್ಟ್ ಜಾಬ್ ಆಗಿರುತ್ತೆ.
ಅದರಲ್ಲಿ ಏನು ಸತ್ವ ಇರಲ್ಲ ಅಂತ ನನ್ನ ಅನಿಸಿಕೆ.
ಹೌದು ಹೌದು,
ಅದೇ ಒಬ್ಬ ಆಸಕ್ತಿ ಇರೋನಿಗೆ ನೀವು ಕಡಿಮೆ ರಿಸೋರ್ಸಸ್ ಕೊಡಿ, ತುಂಬ ಚೆನ್ನಾಗಿ ಮಾಡ್ತಾರೆ.
ನಿಜ
ಸೊ ಅದು ನಮ್ಮಲ್ಲಿರುವಂಥದ್ದು. ನಮ್ಗೆ ತುಂಬ ಜನ ಅಂತಾರೆ, you have to update with camera ಹಾಗೆ ಹೀಗೆ ಅಂತಾರೆ.
ಹ್ಮ್
ಆದರೆ ಕಂಟೆಂಟು ಗಟ್ಟಿ ಇರೋದ್ರಿಂದ we are surviving.
ನಿಜ.
ಹಾಗಾಗಿ
ಅಂದರೆ ನೀವು ಪ್ರೇಕ್ಷಕರು ಕಮೆಂಟ್ಸ್ ಹಾಕಿ ಇಂತಿಂತಲ್ಲಿ ಹೋಗಿ ಅಥವಾ ಇಂತಿಂಥ ಪ್ಲೇಸ್ ಇದೆ ಅಂತ ಹೇಳಿ ಹಾಕಿದಾಗ ನೀವು ತಗೊಳ್ತೀರಾ ಅದನ್ನು, ಅಥವಾ ನೀವೇ ರಿಸರ್ಚ್?
ತುಂಬ ತಗೋತೀವಿ.
ಹ್ಞೂ ಹ್ಞೂ
ಒಂದು ನಾವು ಮೊದಲ 2 ವರ್ಷ ಅಂತೂ ತುಂಬ ಕಟ್ಟಿಬದ್ಧವಾಗಿ ಕೆಲಸ ಮಾಡಿದ್ದೀವಿ. ರಿಸರ್ಚು ನಾವೇ ಹುಡ್ಕೊಂಥದ್ದು, ಅದನ್ನು ರಿಸರ್ಚ್ ಮಾಡೋದು, ಕಾಂಟ್ಯಾಕ್ಟ್ ಮಾಡೋದು, ಹೋಗೋದು, ಅಪ್ರೋಚ್ ಮಾಡೋದೆಲ್ಲ. ಬಟ್ ಬರ್ತಾ ಬರ್ತಾ ಏನಾಯಿತು, 1-2 ವರ್ಷ ಆಗ್ತಾ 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 ಬಂದಾಗ ಜನ they started referring, ಇವ್ರನ್ನ ಮಾಡಿ ಅವ್ರನ್ನ ಮಾಡಿ ಅವ್ರನ್ನ ಮಾಡಿ ಅಂತ. We started noting it down. ಬರ್ಕೋತಾ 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 ನಾವು ಅವ್ರನ್ನ ಹುಡ್ಕೋಕ್ಕೆ ಶುರು ಮಾಡಿದ್ವಿ. ಸೊ ಈಗ ಹತ್ತತ್ರ ಈಗ ಇತ್ತೀಚೆಗೆ ನಾವು ಮಾಡ್ತಿರುವಂಥ 50% ಎಪಿಸೋಡ್ಸು ಆಡಿಯನ್ಸ್ ಇದೇ ಇರುತ್ತೆ, ರೆಕಮೆಂಡೇಷನ್ಸ್ ಇರುತ್ತೆ, which is happy. ಆಮೇಲೆ ಎಲ್ಲೋ ಅವ್ರು ಹೇಳಿದೆಲ್ಲ ತಗೊಳ್ಳಲ್ಲ. ಹಾಗಾಗಿ ನೋಡಿ, ಒಂದು ನಾನು ಯೂಟ್ಯೂಬರ್ ಆಗೋಕ್ಕೆ ಮೊದಲೇ ನಾನು ಒಂದು ಬಾಡಿಗೆ ಮನೆಯಲ್ಲಿ ಇದ್ವಿ ನಾವು ಪದ್ಮನಾಭ ನಗರದಲ್ಲಿ. ಅದ್ರ ಓನರ್ ಇದ್ದರು ಆ್ಯಶ್ಲೆ ಮೆಂಡೋನ್ಸ್ ಅಂತ, ಕ್ರಿಶ್ಚಿಯನ್ ಕಮ್ಯುನಿಟಿಯವರು. But he used to love me a lot. ಅವ್ರು ಹೇಳೋರು, ಪರಮ್ ನೀವು ಕಾರ್ಪೊರೇಟ್ ಥರ ಇರ್ಬೇಕು ರೀ, ಹಾಗೆ ಹೀಗೆ ಅಂತೇಳಿ ನಾನು GST register ಮಾಡಿಸ್ಕೊಟ್ಟಿದ್ದವರು.
ಹ್ಮ್
ಅವರು ಒಂದು ನೀವು GST ಇಟ್ಕೋಬೇಕು, ಕಂಪ್ನಿ ರಿಜಿಸ್ಟರ್ ಮಾಡಬೇಕು ಅಂತ. ಬಹುಶಃ ಕರ್ನಾಟಕದಲ್ಲಿ ಪ್ರಾಪರಾಗಿ ಒಂದು ಕಂಪ್ನಿ ರಿಜಿಸ್ಟರ್ ಮಾಡಿಸಿ ಒಂದು ಮೀಡಿಯಾ ಕಂಪನಿ GST holder ನಾನೊಬ್ಬನೇ.
ಹ್ಮ್
Yeah, we pay taxes regularly, ಆ ಥರದ್ದೆಲ್ಲ ಇದೆ ಪ್ರಾಪರಾಗಿ. ಆ ಥರದ್ದಿದ್ದಾಗ ಅವ್ರು ನಂಗೆ ಒಂದು ರೆಕಮೆಂಡೇಷನ್ ಕೊಟ್ಟಿದ್ದರು. ನಾನು ಈ ಥರದ ಡಾಕ್ಯುಮೆಂಟ್ರೀಸ್ ಎಲ್ಲ ಮಾಡುವಾಗ, ರೀ ಈ ನಮ್ಮ ಅವ್ರ ಕೋಸ್ಟಲ್ನವರು ಯಾರು ಭಟ್ಕಳ ಕಡೆ ಕೋಸ್ಟಲ್ನವರು ಅವರು, ರೀ ನಮ್ಮ ಊರ ಕಡೆಗೆ ಬೋಟು ಮರದಿಂದ ಬೋಟ್ ಮಾಡ್ತಾರೆ, ಅದೊಂದು ಡಾಕ್ಯುಮೆಂಟ್ರಿ ಮಾಡಿ ಚೆನ್ನಾಗಿರುತ್ತೆ ಅಂತ ಅವ್ರು ನಂಗೆ 2017-18 ಹೇಳಿದರು. ನಾನು ಯೂಟ್ಯೂಬರ್ ಆಗುವ ಒಂದು 4-2 ವರ್ಷಕ್ಕೆ ಮುಂಚೆ.
ಹ್ಮ್ ಹ್ಮ್
ಯೂಟ್ಯೂಬರ್ ಆದಾಗ ನಂಗೆ ಅನ್ನಿಸ್ತು ಅವ್ರು ಹೇಳಿದ ಮಾತು, ಓ ಅಲ್ಲಿದೆಯಲ್ಲ ಅಂತ. ನಾವು ಕೋಸ್ಟಲ್ಲಿಗೆ ಹೋದಾಗ ಏನಾಯಿತು, ಕರಾವಳಿಗೆ ಉಡುಪಿಗೆ ಈಶ್ವರ್ ಮಲ್ಪೆ ಅವ್ರು ಕರ್ಕೊಂಡು ಆ ಇಡೀ ಬೋಟ್ ಶಿಪ್ ಯಾರ್ಡು ಅಂದರೆ ಬೋಟ್ ಕಟ್ತಾರಲ್ಲ ಅದು, ಫಿಶರ್ಮನ್ ಲೈಫು ಇನ್ಸೈಡ್ ಸಿ, ಸಮುದ್ರ ಒಳಗಡೆ ಅವರು ಮೀನು ಹಿಡಿಯೋಕೆ ಹೋದಾಗ ಅವ್ರ ಲೈಫ್ ಹೇಗಿರುತ್ತೆ, ಅವ್ರ ಸವಾಲುಗಳೇನು, ಅವರು ಅದೆಲ್ಲ ಸಿಕ್ತು ನಮಗೆ.
ಹ್ಮ್ ಹ್ಮ್ ಹ್ಮ್
ಆ ಥರದ್ದೆಲ್ಲ ಆಗ ಹೇಗಾಗುತ್ತೆ ಹೇಳಿ, ಈಗ ಅಂದ್ಕೊಂಡ ತಕ್ಷಣ ಆಗಲ್ಲ, ಅದು ಒಳಗಡೆ ಆಗಬೇಕಲ್ಲ ಫಸ್ಟು.
ಹ್ಮ್ ನಿಜ.
ಸೊ ಅದು ಬಹಳ ಮುಖ್ಯ. ಅಂದರೆ ಜನರನ್ನು ಕೇಳಿಸ್ಕೊಳ್ಳುವಂಥದ್ದು, ಅವ್ರ ಮಾತನ್ನು ತಗೊಳ್ಳುವಂಥದ್ದು, ಅದು ವ್ಯಾಲಿಡ್ ಇಲ್ವ ಅಂತ ವ್ಯಾಲಿಡೇಟ್ ಮಾಡುವಂಥದ್ದು, ಸೊ ಅದನ್ನು ಎಕ್ಸಿಕ್ಯೂಟ್ ಮಾಡೋದು.
ಹ್ಮ್ ನಿಜ. ಅಂದರೆ ಜನರಿಗೆ ತೋರಿಸ್ಬೇಕು ಅಂತ ಹೇಳಿ ನೀವು ಒಂದಿಷ್ಟು ರಿಸ್ಕ್ ತೊಗೊಂಡು, ಇಂಟ್ರೆಸ್ಟ್ ತೊಗೊಂಡು, ಅದನ್ನು ಒಂದು ಜಾಬ್ ಅಂತ ನೋಡಿದೆ, ನಿಮ್ಮ ಒಂದು ಏನು ಇಷ್ಟವಾದ ಸಬ್ಜೆಕ್ಟ್ ಅನ್ನುವಂಥ ರೀತಿಯಲ್ಲಿ ಹೋಗಿದ್ದು. ಹಾಗಾಗಿ ನಿಮ್ಗನ್ಸುತ್ತೆ 2022ರಲ್ಲಿ ಒಬ್ಬ ಬೆಸ್ಟ್ ಯೂಟ್ಯೂಬರ್ ಅವಾರ್ಡ್ ಕೂಡ ಬಂದಿದೆ.
ಹೌದು ಹೌದು, ಅದು ನಮ್ಮ ನಿರೀಕ್ಷೆ ಮೀರಿದ್ದು.
ಹ್ಮ್
ಒಂದು ಸಲ ಯೂಟ್ಯೂಬ್ನವರೇ ಕರೆ ಮಾಡಿದ್ರು.
ಹ್ಮ್
ಕರೆ ಮಾಡಿ ಈ ಥರ ನಿಮ್ಮದೊಂದು ಪ್ರೊಫೈಲ್ ಶೂಟ್ ಮಾಡೋಕ್ಕೆ ಒಂದು ಟೀಮ್ ಬರುತ್ತೆ ಹೈದ್ರಾಬಾದಿಂದ. ಅಂದರೆ ಏನು ಪ್ರೊಫೈಲ್ ಅಂದಾಗ, ಇಲ್ಲ ನೀವು you are selected as best YouTuber of Karnataka.
ಹೇಗನ್ನಿಸ್ತು ಆ ಕ್ಷಣ, ಹೇಗಿತ್ತು?
ತುಂಬ ನಂಗೆ ಆಶ್ಚರ್ಯ ಅದು. ಆದರೆ 2 ವರ್ಷಕ್ಕೆ ಮುಂಚೆನೇ ನಾನು ಫುಟ್ಪಾತಲ್ಲಿ ಕೂತ್ಕೊಂಡು ನೆಕ್ಸ್ಟ್ ಒಂದು ಸಂಸಾರ ಹೇಗೆ ಸಾಕಬೇಕು ಅಂತ ಯೋಚನೆ ಮಾಡ್ತಿದ್ದೆ ನಾನು, ನನ್ನ ಮಗಳು ಹುಟ್ಟಿದಾಗ 2020 ಮಾರ್ಚಲ್ಲಿ.
ಹ್ಮ್ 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 ಹ್ಮ್
ಬೇರೆ ಅದು 2 ವರ್ಷಕ್ಕೆ ಯೂಟ್ಯೂಬ್ ನಮ್ಮನ್ನು ಗುರುತಿಸುತ್ತೆ. ಅವಾಗ ನಮಗೊಂದಿಷ್ಟು 4-5 ಲಕ್ಷ ಸಬ್ಸ್ಕ್ರೈಬರ್ ಇದ್ದರು ಆವಾಗ, ಯಾವ 2 ವರ್ಷ ಆದಮೇಲೆ.
ಹ್ಮ್ ಹ್ಮ್
ಆವಾಗ ನಮ್ಗೆ ಗುರುತಿಸುತ್ತೆ ಕನ್ನಡದ ಕಲೆ, ಸಂಸ್ಕೃತಿ, ಬದುಕು ಇದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ ಮತ್ತು ಹೆಚ್ಚು ವಾಚವರಿರುವ ಯೂಟ್ಯೂಬರ್ ನೀವು, ಹಾಗಾಗಿ we are certifying you as the best YouTuber, number 1 YouTuber ಅಂತ ಹೇಳಿ ಅವರು ಪ್ರಜಾವಾಣಿಯ ಫುಲ್ ಪೇಜು ಮತ್ತು ಫೈನಾನ್ಷಿಯಲ್ ಎಕ್ಸ್ಪ್ರೆಸ್ನ ಫುಲ್ ಪೇಜ್ ನಮ್ಮ ಬಗ್ಗೆ ಬರೆದು ಎಲ್ಲ ಮಾಡಿದರು.
ಹ್ಮ್ ಹ್ಮ್
ಭಾಳ ಸಂತೋಷ ಆಯಿತು. ಸೊ ಹಾಗಾಗಿ ಇವತ್ತಿಗೂ ನೀವು ಕ್ರಿಯೇಟಿಂಗ್ ಫಾರ್ ಇಂಡಿಯಾ ಅಂತ ಒಂದು ವೆಬ್ಸೈಟ್ ಇದೆ, ಅದು which is made by YouTube. ಅಲ್ಲಿ ಹೋದರೆ ಭಾರತದ ಮ್ಯಾಪ್ ಇರುತ್ತೆ, ಅಲ್ಲಿ ಕರ್ನಾಟಕ ಕ್ಲಿಕ್ ಮಾಡಿದ್ರೆ ನಮ್ಮ ಡೀಟೇಲ್ಸ್ ಇದೆ ಮತ್ತು ನಮ್ಮ ಡೀಟೇಲ್ಸ್ ಮಾತ್ರ ಇದೆ ಅಂತ ನಾನು ಅದನ್ನು ಜಂಬದಿಂದ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್ ಓ.
They have certified. ಪ್ರತಿ ರಾಜ್ಯಕ್ಕೂ ಒಬ್ಬೊಬ್ಬ ಯೂಟ್ಯೂಬರ್ನ ಸರ್ಟಿಫೈ ಮಾಡಿದ್ದಾರೆ ಅವರು.